ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅಮ್ಮ ಟ್ರಿಪ್ ಹೋಗಿದ್ರು ಅಂತ ಹೇಳಿದ್ನಲ್ಲ, ಕಾಶಿಯಿಂದ ಒಂದು ಸೀರೆ ತೊಗೊಂಡ್ಬಂದಿದ್ದಾರೆ ಗಿಫ್ಟಾಗಿ. ನಾವು ಮೂರು ಜನ ಹೆಣ್ಮಕ್ಳು, ಮೂರು ಜನ ಹೆಣ್ಮಕ್ಳಿಗೂ ಅಲ್ಲಿಂದ ಒಂದೊಂದು ಸೀರೆಯನ್ನು ತೊಗೊಂಡ್ಬಂದಿದ್ದಾರೆ. ಅದರಲ್ಲಿ ನಾನು ಈ ಪಿಂಕ್, ಆನಿಯನ್ ಪಿಂಕ್ ಕಲರ್ ಸೀರೆಯನ್ನು ನಾನು ತಗೊಂಡೆ. ತೋರಿಸ್ತೀನಿ ನಿಮಗೆ. 500 ರೂಪಾಯಿ ಕೊಟ್ಟರಂತೆ ಇದಕ್ಕೆ. ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ ಕಲರು. ನೋಡ್ಬೋದು ನೀವು, ಬಾರ್ಡ್ರು ಫ್ಲವರ್ ಬಾರ್ಡ್ರ್ ಇದೆ. ಹೇಗೆ ಕಾಣಿಸ್ತಾ ಇದೆ? ಪರವಾಗಿಲ್ಲ, ಈ ಸೀರೆಗೆ 500 ರೂಪಾಯಿ ಕೊಡ್ಬೋದು. ಇಲ್ಲಿ ನಮ್ಮ ಬೆಂಗಳೂರಲ್ಲಾದರೆ ಇದಕ್ಕೆ ಒಂದು 800ರಿಂದ 1000 ರೂಪಾಯಿ ತೊಗೊತಾರೆ. ಚೆನ್ನಾಗಿದೆ ಸೀರೆ. ತೆಗೆದು ನೋಡೋಣ ಸೀರೆ ಹೇಗಿದೆ ಅಂತೀರಿ. ಸೆರಗು ಚೆನ್ನಾಗಿದೆ. ಹೇಗೆ ಕಾಣಿಸ್ತಾ ಇದೆ ಫ್ರೆಂಡ್ಸ್ ಸೀರೆ? ನನಗೆ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಇದು ಬ್ಲೌಸ್ ಪೀಸು. ಆಚೆ ದೇವಸ್ಥಾನದಲ್ಲಿ ಏನೋ ಪೂಜೆ ನಡೀತಾ ಇದೆ, ತುಂಬಾನೇ ಸೌಂಡ್ ಇದೆ.
ಹಾಗೆ ಇವತ್ತಿನ ಬೆಳಗಿನ ತಿಂಡಿಗೆ ನಾನು ಇಡ್ಲಿ ಮತ್ತು ಚಟ್ನಿ, ಸೀಮೆ ಬದನೆಕಾಯಿ ಸಾಂಬಾರು ಮಾಡ್ಕೊಂಡಿದ್ದೀನಿ. ಅಷ್ಟೊತ್ತಿಗಾಗಲೇ ಇವತ್ತು ಗುರುವಾರ ಆಗಿರೋದ್ರಿಂದ ಪ್ರತಿ ಗುರುವಾರ ನಮ್ಮ ಮನೆ ಹತ್ರ ಒಂದು ಆಶ್ರಮದವರು ಬಟ್ಟೆ ಅಥವಾ ರೇಷನ್ ಏನಾದರೂ ಇದ್ದರೆ ಕೊಡಿ ಅಂತೇಳಿ ಕೇಳ್ಕೊಂಡು ಬರ್ತಾರೆ. ಹಾಗೆ ನಾನು ಕೂಡ ಒಂಚೂರು ಬಟ್ಟೆ ಎತ್ತಿಟ್ಟಿದ್ದೆ ಮಕ್ಕಳಿಗೆ, ಹಾಗೆ ಕೊಡೋಣ ಅಂತೇಳಿ ಅವ್ರನ್ನ ಕರೆದೆ ಮೇಲೆ. ನಾನು ಅವರ ಫೇಸನ್ನು ಕವರ್ ಮಾಡಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆ ಅಂತಂದರೆ ಒಂದು ರೀತಿಲಿ ಮುಜುಗರ ಪಟ್ಕೊಳ್ತಾರಲ್ವ, ಹಾಗಾಗಿ. ಈ ಆಶ್ರಮ ಕೆಂಗೇರಿ ಹತ್ರ ಮಂಗನಹಳ್ಳಿ ಅಂತ ಬರುತ್ತಂತೆ, ಅಲ್ಲಿದೆಯಂತೆ. ಒಟ್ಟು 100ರಿಂದ 150 ಜನ ಇದ್ದಾರೆ ಅಂತಂದರು. ದಯವಿಟ್ಟು ಯಾರಾದ್ರು ಈ ಆಶ್ರಮಕ್ಕೆ ಸಹಾಯ ಮಾಡಬೇಕು ಅಂತ ಅಂದ್ಕೊಳ್ಳೋವಂಥ ಮನಸ್ಸಿರೋರು, ನಾನು ಈ ಡೀಟೇಲ್ಸನ್ನು, ಆಶ್ರಮದ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಆಶ್ರಮದಲ್ಲಿರೋರಿಗೆ ಸಹಾಯ ಮಾಡುವಂಥವ್ರು ಮಾಡ್ಬೋದು. ಹಾಗೆ ನನ್ನ ವಿಡಿಯೋವನ್ನು ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ.
ಎಲ್ಲಿರೋದು ಹೇಳಿದ್ರಿ ಆಶ್ರಮ ಇದು?
ಇದು ಮಂಗನಹಳ್ಳಿ ಮೇಡಮ್, ಕೆಂಗೇರಿ ಪಕ್ಕದಾಗೆ ಹೈವೇ ರೋಡ್ ಐತೆ.
ಹಾಂ ಹಾಂ ಎಷ್ಟು ಜನ ಇದ್ದಾರೆ?
ಮೇಡಮ್? ಒಂದು 40 ಜನ ಇದ್ದಾರೆ.
ಕೆಂಗೇರಿ ಹತ್ರ ಮಂಗನಹಳ್ಳಿನ? ಈ ಕಡೆ ನೈಸ್ ರೋಡ್ ಹತ್ರ.
ನೈಸ್ ರೋಡ್. ಹಾಂ, ಅದ್ರ ಪಕ್ಕ.